ಮಹಿಳಾ ವಿಶ್ವಕಪ್ನಲ್ಲೂ NoHandshakeFight ಮುಂದುವರಿತಾ ಇದೆ. ಮಹಿಳಾ ತಂಡದಲ್ಲೂ ಕೂಡ ನೋ ಹ್ಯಾಂಡ್ ಶೇಕ್ ಸಮರ ಆಗ್ತಾ ಇರುವಂತದ್ದು. ಪಾಕಿಸ್ತಾನ ನಾಯಕಿಗೆ ಶೇಕ್ ಹ್ಯಾಂಡ್ ಮಾಡಲಿಲ್ಲ ಕೌರ್. ಟಾಸ್ ನಂತರ ಹಸ್ತಲಾಘವ ಮಾಡದೇ ಇರುವಂತ ನಾಯಕಿಯರು. ಪಾಕಿಸ್ತಾನ ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದೆ. ಕೊಲಂಬೋದ ಪ್ರೇಮದಾಸ ಮೈದಾನದಲ್ಲಿ ಹಣಾಹಣಿ ನಡೀತಾ ಇರುವಂತದ್ದು. ಹಾಗಾಗಿ ಮಹಿಳಾ ವಿಶ್ವಕಪ್ ಟೂರ್ನಿಯ ಹೈ ವೋಲ್ಟೇಜ್ ಕದನಕ್ಕೆ ವೇದಿಕೆ ಸಜ್ಜಾಗಿದೆ. ಬದ್ಧ ವೈರಿಗಳಾದ ಭಾರತ ಪಾಕಿಸ್ತಾನ ತಂಡಗಳು ಇವತ್ತಿನ ಪಂದ್ಯದಲ್ಲಿ ಮುಖಾಮುಖಿಯಾಗಿವೆ. ಬದ್ಧ ವೈರಿಗಳಾದ ಭಾರತ ಪಾಕಿಸ್ತಾನ ತಂಡಗಳು ಇಂದಿನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇರೋದ್ರಿಂದ ಸಾಕಷ್ಟು ಕ್ರೇಜ್ ಕೂಡ ಹೆಚ್ಚಾಗ್ತಾ ಇದೆ. ಕೊಲಂಬೋದ ಪ್ರೇಮದಾಸ ಮೈದಾನದಲ್ಲಿ ಹಣಾಹಣಿ ನಡೆಯಲಿದೆ. ಮೊದಲ ಪಂದ್ಯದಲ್ಲಿ ಭರ್ಜರಿ ಜಯ ಸಾಧಿಸಿರೋ ಟೀಮ್ ಇಂಡಿಯಾ ಆತ್ಮವಿಶ್ವಾಸದೊಂದಿಗೆ ಸಜ್ಜಾಗಿದೆ. ಹೀನಾಯ ಸೋಲುಂಡಿರೋ ಪಾಕಿಸ್ತಾನ ಮತ್ತೊಂದು ಸೋಲಿನ ಆತಂಕದಲ್ಲಿದೆ. ಏಷ್ಯಾ ಕಪ್ ಬಳಿಕ ಮಹಿಳಾ ವಿಶ್ವಕಪ್ ವಿಚಾರದಲ್ಲೂ ಕೂಡ ಬಿಸಿಸಿಐ ದೃಢ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇವತ್ತು ನಡೀತಾ ಇರುವ ಮಹಿಳಾ ವಿಶ್ವಕಪ್ ಪಂದ್ಯದಲ್ಲೂ ಕೂಡ ಪಾಕಿಸ್ತಾನ ಆಟಗಾರ್ತಿಯರೊಂದಿಗೆ ಹ್ಯಾಂಡ್ ಶೇಕ್ ಮಾಡದಂತೆ ಟೀಮ್ ಇಂಡಿಯಾಗೆ ಸೂಚನೆಯನ್ನ ನೀಡಲಾಗಿದೆ. ಏಷ್ಯಾ ಕಪ್ ಟೂರ್ನಿಯ ವೇಳೆಯೂ ಕೂಡ ಟೀಮ್ ಇಂಡಿಯಾ ಆಟಗಾರರು ಪಾಕ್ ಆಟಗಾರರೊಂದಿಗೆ ಹ್ಯಾಂಡ್ ಶೇಕ್ ಮಾಡಿರಲಿಲ್ಲ. ಇದಕ್ಕೆ ಪಾಕ್ ತಂಡ ವಿವಾದದ ಬಣ್ಣವನ್ನು ಕೂಡ ಹಚ್ಚಿತ್ತು. ಟೀಮ್ ಇಂಡಿಯಾ ತನ್ನ ನಿರ್ಧಾರವನ್ನ ಸಮರ್ಥಿಸಿಕೊಂಡಿತ್ತು. ಅದೇ ರೀತಿಯಾಗಿ ಈಗ ಮಹಿಳಾ ತಂಡದಲ್ಲಿಯೂ ಕೂಡ ನೋ ಹ್ಯಾಂಡ್ ಶೇಕ್ ಸಮರ ಮುಂದುವರಿತಾ ಇದೆ. ಇನ್ನು ಏಷ್ಯಾ ಕಪ್ ಟೂರ್ನಿಯ ವೇಳೆಯಲ್ಲಿಯೂ ಕೂಡ ಇದೇ ರೀತಿಯಾಗಿರೋದ್ರಿಂದ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದರೆ ಈಗ ಮಹಿಳಾ ತಂಡದಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಫೈಟ್ ಮುಂದುವರೆದಿದೆ. ಮಹಿಳಾ ಏಕದಿನ ವಿಶ್ವಕಪ್ನ ಎರಡನೇ ಪಂದ್ಯದಲ್ಲಿ ಭಾರತದ ವಿರುದ್ಧ ನಿರ್ಣಾಯಕ ಟಾಸ್ ಗೆದ್ದಂತ ಪಾಕಿಸ್ತಾನ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದೆ. ಇನ್ನು ಮಳೆಯ ಭೀತಿ ಇರೋದ್ರಿಂದ ಟಾಸ್ ಗೆದ್ದ ನಂತರ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿರೋದಾಗಿ ಪಾಕ್ ನಾಯಕಿ ಸನಾ ಫಾತಿಮಾ ಕೂಡ ಹೇಳಿದ್ದಾರೆ. ಏಷ್ಯಾ ಕಪ್ನಲ್ಲಿ ಪುರುಷರ ತಂಡಗಳ ಹಸ್ತಲಾಘವ ವಿವಾದ ಬಹಳ ದೊಡ್ಡ ಮಟ್ಟದಲ್ಲಿಯೇ ನಡೆದಿತ್ತು. ಅದಾದ ನಂತರದಲ್ಲಿ ಭಾರತ ಪಾಕಿಸ್ತಾನ ಮಹಿಳಾ ಆಟಗಾರ್ತಿಯರು ಮೊದಲ ಬಾರಿಗೆ ಮುಖಾಮುಖಿಯಾದ ಪಂದ್ಯದಲ್ಲಿಯೂ ಕೂಡ ಭಾರತೀಯ ನಾಯಕಿ ಹರ್ಮನ್ಪ್ರೀತ್ ಕೌರ್ ಹಾಗೆ ಪಾಕ್ ನಾಯಕಿ ಸನಾ ಫಾತಿಮಾ ಹಸ್ತಲಾಘವ ಮಾಡದೆ ಗಮನ ಸೆಳೆದಿದ್ರು. ಆಗ ಕೂಡ ಕೆಲವೊಂದಿಷ್ಟು ಚರ್ಚೆಗಳಾಗಿತ್ತು. ಹೀಗಾಗಿ ಮಹಿಳಾ ಏಕದಿನ ವಿಶ್ವಕಪ್ ಟೂರ್ನಿಯ ಭಾರತ ಪಾಕಿಸ್ತಾನ ನಡುವಿನ ಪಂದ್ಯವು ನೋ ಶೇಕ್ ಹ್ಯಾಂಡ್ಗೆ ಇದೀಗ ಮತ್ತೊಮ್ಮೆ ಸಾಕ್ಷಿ ಆಗಿದೆ. ಇನ್ನು ಇತ್ತೀಚೆಗೆ ಪುರುಷರ ಏಷ್ಯಾ ಕಪ್ನಲ್ಲಿ ಭಾರತೀಯ ಆಟಗಾರರು ಪಾಕ್ ಆಟಗಾರರ ಕೈಕುಲುಕದೆ ಪಹಲ್ಗಾಮ್ ಉಗ್ರ ದಾಳಿಗೆ ತಮ್ಮದೇ ರೀತಿಯಾದ ಒಂದು ಪ್ರತಿರೋಧವನ್ನು ತೋರಿದ್ರು. ಇದೀಗ ಮಹಿಳಾ ಕ್ರಿಕೆಟಿಗರು ಕೂಡ ಅದೇ ರೀತಿಯಾದಂತಹ ಪ್ರತಿರೋಧವನ್ನ ತೋರಿದ್ದಾರೆ. ಇನ್ನು ಈ ಬಗ್ಗೆ ಬಿಸಿಸಿಐ ಅಧಿಕಾರಿಗಳೇ ಸುಳಿವು ನೀಡಿದ್ದು, ಭಾರತೀಯ ಆಟಗಾರ್ತಿಯರು ಪಾಕ್ ಜೊತೆಗೆ ಕೈ ಕುಲುಕೋದಿಲ್ಲ ಅಂತ ಹೇಳಿದ್ರು. ಇನ್ನು ಅದೇ ರೀತಿಯಾಗಿ ಇದೀಗ ಮಹಿಳಾ ತಂಡದಲ್ಲಿಯೂ ಕೂಡ ನೋ ಹ್ಯಾಂಡ್ ಶೇಕ್ ಸಮರ ಮುಂದುವರೆದಿದೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಹೇಮ್ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಹೇಮ್ಕುಮಾರ್, ಮಹಿಳಾ ವಿಶ್ವಕಪ್ ಟೂರ್ನಿಗೆ ಈಗಾಗಲೇ ವೇದಿಕೆ ಸಜ್ಜಾಗಿದೆ. ಇನ್ನು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂತ ಅಂದಾಗ ಕಾಂಪಿಟೇಷನ್ ಫೈಟ್ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಏನಾಗಬಹುದು ಮ್ಯಾಚ್? ಜೊತೆಗೆ ಇವಾಗಲೂ ಕೂಡ ಅಂದ್ರೆ ಮಹಿಳಾ ತಂಡದಲ್ಲಿಯೂ ಕೂಡ ನೋ ಹ್ಯಾಂಡ್ ಶೇಕ್ ಸಮರ ಮುಂದುವರಿತಾ ಇದೆ. ಕ್ರೀಡೆ ಅಂತ ಹೇಳೋದು ಒಂದು ರೀತಿ ಸ್ಫೂರ್ತಿ ಆಗಬೇಕು, ಆದ್ರೆ ಇದು ಸ್ಫೂರ್ತಿಯ ಬದಲಾಗಿ ಇಲ್ಲಿ ಕ್ರೀಡೆಯಲ್ಲೂ ಅಂದ್ರೆ ಕ್ರಿಕೆಟ್ನಲ್ಲೂ ಕೂಡ ಪಾಲಿಟಿಕ್ಸ್ ಎಂಟ್ರಿ ಆಯ್ತಾ ಅಂತ ಹೇಳಿ.
ಖಂಡಿತ ದಿವ್ಯಶ್ರೀ, ಈಗ ಮ್ಯಾಚ್ ಅನ್ನೋದಕ್ಕಿಂತ ಈ ವಿವಾದ ಏನಿದೆಯಲ್ಲ, ನೋ ಹ್ಯಾಂಡ್ ಶೇಕ್ ಅನ್ನೋದು ಕಂಟಿನ್ಯೂ ಆಗ್ತಾ ಇದೆ. ಈ ಹಿಂದೆ ಏಷ್ಯಾ ಕಪ್ ಅಲ್ಲಿ ಭಾರತ ಚಾಂಪಿಯನ್ ಆಯಿತು. ಚಾಂಪಿಯನ್ ಅಲ್ಲೂ ಕೂಡ ಪಾಕಿಸ್ತಾನ ಅಲ್ಲಿ ಕಪ್ಪನ್ನು ಕೊಡೋದಕ್ಕೆ ಪಾಕಿಸ್ತಾನದ ಅಧ್ಯಕ್ಷರು ಮತ್ತೆ ICC ನ ಕೌನ್ಸಿಲ್ ಆಗಿರುವಂತದ್ದು, ಅಂದ್ರೆ ಏಷ್ಯಾ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರಾಗಿರುವಂತಹ ಮೊಖಿನ್ ಅವರು ಕೂಡ ಅಲ್ಲಿ ಯಾವಾಗ ಕಪ್ಪನ್ನು ಕೊಡ್ಲಿಲ್ಲ, ಶೇಕ್ ಹ್ಯಾಂಡ್ ಮಾಡ್ಲೇಬೇಕು, ನನ್ನ ಹತ್ರನೇ ತಗೋಬೇಕು ಅಂತ. ಆವಾಗಲೂ ಕೂಡ ಭಾರತ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ತು. ಕಾರಣ, ಯಾವುದೇ ಕಾರಣಕ್ಕೂ ಕೂಡ ನಾವು ಶೇಕ್ ಹ್ಯಾಂಡ್ ಮಾಡೋದಿಲ್ಲ, ಅವರ ಕೈಯಿಂದ ನಾವು ಕಪ್ಪನ್ನ ತೆಗೆದುಕೊಳ್ಳೋದಿಲ್ಲ ಅಂತ. ಆವಾಗ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿರುವಂತದ್ದು BCCI and ಭಾರತದ ಟೀಮ್ ಇಂಡಿಯಾದ ಆಟಗಾರರು. ನೀವೇನೇ ಮಾಡ್ಕೊಳ್ಳಿ, ರಾಜಕೀಯವಾಗಿ ನೀವೇನೇ ಮಾಡ್ಕೊಳ್ಳಿ, ನೀವು ಆಡಿ ಅಂತ ಹೇಳ್ತಾ ಇದ್ರಿ, ನಾವು ಆಡ್ತೀವಿ, ಹೇಗ್ ಆಡ್ಬೇಕು ಹಂಗ ಆಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ದೃಢ ನಿರ್ಧಾರ, ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ತು ಆ ಹ್ಯಾಂಡ್ ಶೇಕ್ ವಿಚಾರವಾಗಿ ಮೊದಲ ಪಂದ್ಯದಿಂದಲೂ ಕೂಡ. ಒಟ್ಟಾರೆಯಾಗಿ ಏಷ್ಯಾ ಕಪ್ ನಲ್ಲಿ 3 ಬಾರಿ ಫೈಟ್ ಇರುತ್ತೆ, ಮುಖಾಮುಖಿ ಆಗುತ್ತೆ. ಈ 3 ಬಾರಿಯೂ ಕೂಡ ಭಾರತ ಗೆದ್ದು ಕೊನೆಗೂ ಕೂಡ ಏಷ್ಯಾ ಕಪ್ ಅನ್ನು ಗೆದ್ಕೊಂಡು ಟೀಮ್ ಇಂಡಿಯಾ ವಾಪಸ್ ಆಗಿದೆ. ಈಗ ಮಹಿಳಾ ಏಷ್ಯಾ ಕಪ್ ಫೈನಲ್ ಫೈಟ್ ನ ಈ ಒಂದು ಚಾಂಪಿಯನ್ ನಡೀತಾ ಇರುವಂತದ್ದು. ಈ ಏಷ್ಯಾ ಕಪ್ ಅಲ್ಲಿ, ಮಹಿಳಾ ಏಷ್ಯಾ ಕಪ್ ಅಲ್ಲಿ ಇಲ್ಲೂ ಕೂಡ ಒಂದು ಚರ್ಚೆ ಆಗ್ತಾ ಇತ್ತು ಬೆಳಗ್ಗೆಯಿಂದ, ಹ್ಯಾಂಡ್ ಶೇಕ್ ಮುಂದುವರಿಯುತ್ತಾ ಇಲ್ಲ ಅಂತೇಳಿ. ಇವತ್ತು ಎರಡು ಟೀಮ್ ಆಟಗಾರರು, ಪ್ರಮುಖವಾಗಿ ಪಾಕಿಸ್ತಾನ ಮತ್ತೆ ಭಾರತೀಯ ಆಟಗಾರರು ಅಂತ ನೋಡಿದಾಗ ಹರ್ಮನ್ ಪ್ರೀತ್ ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಪಾಕಿಸ್ತಾನದ ಆಟಗಾರರಿಗೆ ಯಾವುದೇ ರೀತಿಯಾಗಿ ಶೇಕ್ ಹ್ಯಾಂಡ್ ಕೊಡ್ಲಿಲ್ಲ. ಇಲ್ಲೂ ಕೂಡ ಮುಂದುವರಿತಾರೆ. ಅಂದ್ರೆ ಇಲ್ಲಿ ಸ್ಪಷ್ಟ ಸಂದೇಶ ಹೋಗಿದೆ BCCI ಕಡೆಯಿಂದ, ನೀವು ಯಾವುದೇ ಕಾರಣಕ್ಕೂ ಕೂಡ ಶೇಕ್ ಹ್ಯಾಂಡ್ ಕೊಡಬಾರ್ದು ಅಂತ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಪಾಪಿಗಳಿಗೆ ಶೇಕ್ ಹ್ಯಾಂಡ್ ಕೊಡುವುದು ಅವಶ್ಯಕತೆ ಇಲ್ಲ ಅಂತ ನೀವು ಹೇಳಿದ್ರಿ. ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾಗಿಲ್ವಾ ಅಂತೇಳಿ. ಖಂಡಿತವಾಗಿಯೂ ಕೂಡ ಒಂದು ಕಡೆ ನೋಡೋದಾದ್ರೆ ವಿರುದ್ಧ ಆಗಿದ್ರು ಕೂಡ ನಿಯಮ ಏನ್ ಹೇಳುತ್ತೆ, ನೀವು ಶೇಕ್ ಹ್ಯಾಂಡ್ ಮಾಡ್ಲೇಬೇಕು ಅಂತೇನಿಲ್ಲ. ನೀವು ಕ್ರಿಕೆಟ್ ಆಡ್ಬೇಕು, ನಾವು ಆಡ್ತಾ ಇದೀವಿ. ಎಲ್ಲ ಒಂದ್ ಕಡೆ ಸಹಜವಾಗಿ ಚರ್ಚೆ ಆಗ್ತಾ ಇರೋದೇನಂದ್ರೆ, ನೀವು ಮಾತುಕತೆ ಇಲ್ಲ, ಶೇಕ್ ಹ್ಯಾಂಡ್ ಇಲ್ಲ ಅಂದ್ಮೇಲೆ ಈ ಕ್ರಿಕೆಟ್ ಆಡೋದು ಅವಶ್ಯಕತೆ ಇದೆಯಾ ಅನ್ನುವಂಥ ಚರ್ಚೆಗಳು ಕೂಡ ಆಗ್ತಾ ಇದೆ. ನನಗೂ ಕೂಡ ಹಂಗೆ ಅನ್ಸ್ತಾ ಇದೆ, ನೀವು ಮಾತುಕತೆ ಇಲ್ಲ ಏನು ಇಲ್ಲ ಅಂದ್ಮೇಲೆ ನೀವು ಯಾಕೆ ಗ್ರೌಂಡ್ ಅಲ್ಲಿ ಇಳಿತೀರಿ ಅಂತ. ಅವಶ್ಯಕತೆ ಇಲ್ಲ. BCCI ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು, ಯಾವುದೇ ಕಾರಣಕ್ಕೂ ನಾವು ಆಡೋದಿಲ್ಲ, ಪಾಕಿಸ್ತಾನದ ವಿರುದ್ಧ ಆಡೋದಿಲ್ಲ ಅಂತೇಳಿ.
ಓಕೆ
ಆಮೇಲೆ ICC ಏನೇ ತೀರ್ಮಾನವನ್ನು ತೆಗೆದುಕೊಳ್ಳಿ, ಆದ್ರೆ ಭಾರತದ ವಿರುದ್ಧ ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಆ ಒಂದು ಧೈರ್ಯವನ್ನ ICC ಮಾಡೋದಿಲ್ಲ. ಪಾಕಿಸ್ತಾನ ವಿರುದ್ಧ ಮಾಡಬಹುದು, ಭಾರತ ವಿರುದ್ಧ ಇದ್ದಾಗ ನೀವು ಆಡಬೇಡಿ ಅಂತ ಹೇಳಿ. ಬಟ್ BCCI ದೃಢ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಹ್ಯಾಂಡ್ ಶೇಕ್ ಮುಂದುವರೆದಿದೆ, ಇದು ಎಲ್ಲಿಯ ತನಕ ಹೋಗುತ್ತೆ ಅನ್ನೋದು ಕಾದು ನೋಡಬೇಕು. ಸದ್ಯಕ್ಕಂತೂ ಈ ಒಂದು ಹ್ಯಾಂಡ್ ಶೇಕ್ ವಾರ್ ಇದೆಯಲ್ಲ, ನಿಲ್ಲುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಈಗಾಗಲೇ ಪಂದ್ಯ ಕೂಡ ಆರಂಭ ಆಗಿದೆ. ಅವರು ಕೂಡ ಬೌಲಿಂಗ್ ಅನ್ನ ಚೂಸ್ ಮಾಡಿರೋದ್ರಿಂದಾಗಿ ಇಂಡಿಯಾ ಕಡೆಯವರು ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಮೊದಲದಾಗಿ ಟೀಮ್ ಇಂಡಿಯಾ ಬ್ಯಾಟಿಂಗ್ ಅಂತ ಬಂದಾಗ ಈಗಾಗಲೇ ಮೊದಲ ವಿಕೆಟ್ ಟೀಮ್ ಇಂಡಿಯಾ ಹೋಗಿರುವಂತ ಟೀಮ್ ಇಂಡಿಯಾ ಕಡೆಯಿಂದ ಈಗ ಸ್ಮೃತಿ ಮಂದನ್ ಅವರು ಮೊದಲ ವಿಕೆಟ್ ಅನ್ನ ಒಪ್ಪಿಸಿದ್ದಾರೆ. ಸೊ ಹಂಗಾಗಿ ಆರಂಭದಲ್ಲಿ ಟೀಮ್ ಇಂಡಿಯಾ ಒಟ್ಟಲ್ಲಿ ಹೇಗಂದ್ರೆ, ಪಾಕಿಸ್ತಾನ ಅಂತ ಬಂದಾಗ ಭಾರತದ ರಿಸಲ್ಟ್ ಒಂದೇ ಇರಬೇಕು, ಗೆಲುವು ಒಂದೇ ಇರಬೇಕು. ಯುದ್ಧದಲ್ಲೂ ಕೂಡ ಅದೇ ಗೆಲುವಾಗಿದೆ, ಕ್ರಿಕೆಟ್ ಮೈದಾನದಲ್ಲೂ ಕೂಡ ಭಾರತದ ಗೆಲುವಾಗಬೇಕು ಅಂತೇಳಿ ಎಲ್ಲ ಅಭಿಮಾನಿಗಳ ನಿರೀಕ್ಷೆ ಇರೋದೇನು, ಇವತ್ತು ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಬೇಕು, ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸ ಇದೆ. ಕಾದು ನೋಡೋಣ. ಈ ಹ್ಯಾಂಡ್ ಶೇಕ್ ಅವಶ್ಯಕತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಹಂಗಾಗಿ ಇದನ್ನ ಎಲ್ಲಿ ತನಕ ತೆಗೆದುಕೊಂಡು ಹೋಗ್ತಾರೆ, ಪಂದ್ಯ ಗೆದ್ದಾದ ನಂತರ ರಾಜಕೀಯ ಮಾಡೋದು ಸರಿ ಅನ್ಸಲ್ಲ. ಬಟ್ ಆದಷ್ಟು ಬೇಗ ಈ ಕ್ರಿಕೆಟ್ ವಿಚಾರ ಅಂತ ಬಂದಾಗ ಭಾರತದ ತಂಡ ಅಥವಾ BCCI ದೃಢ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಹೋಗ್ತಾ ಹೋಗ್ತಾ ಸರಿ ಅನ್ಸಲ್ಲ ಅಂತ ಅನ್ಸುತ್ತೆ. ಒಂದು ಕ್ರೀಡಾ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಬೇಕಾಗುತ್ತೆ, ಮಾತಾಡಬೇಕಾಗತ್ತೆ, ಮಾತುಕತೆ ಆಗಬೇಕು.
Okay
ನೀವು ಮಾತುಕತೆ ಇಲ್ಲದೆ ಆಡೋದು ಎಲ್ಲೋ ಒಂದ್ ಕಡೆ ಸರಿ ಹೋಗ್ತಿಲ್ಲ. ಬಟ್ ಇವತ್ತು ಕೂಡ ಈ ಹ್ಯಾಂಡ್ ಶೇಕ್ ವಾರ್ ಇದೆಯಲ್ಲ, ಅದು ಮುಂದುವರಿತಾ ಇದೆ. ಕಾದು ನೋಡೋಣ ಮುಂದಿನ ದಿನಮಾನಗಳಲ್ಲಿ ಹೇಗಾಗತ್ತೆ, ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು BCCI ಆಗಿರ್ಬೋದು ಅಥವಾ ICC ಆಗಿರ್ಬೋದು.
okay, thank you Hemkumar ನಿಮ್ಮೆಲ್ಲ ಮಾಹಿತಿಗಾಗಿ.